ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ninadena ಇಂದಿನ ಸಂಚಿಕೆಯಲ್ಲಿ ಅಮ್ಮ ನಿನ್ನ ನೋಡ್ತಾ ಇದ್ದರೆ ಅಮ್ಮ ನನಗೆ ವೇದನ್ ಜೊತೆ ಇದ್ದರೆ ನಿನ್ನ ಜೊತೆನೇ ಇರೋ ರೀತಿ ಆಗುತ್ತೆ ಅಮ್ಮ ಅಂತ ವಿಕ್ರಮ್ ಅವರು ತಾಯಿ ಫೋಟೋವನ್ನು ನೋಡಿಕೊಂಡು ತಾಯಿ ಜೊತೆ ಮಾತಾಡ್ತಾ ಇರ್ತಾರೆ. ಅವ್ರು ಚಿಕ್ಕವರಿದ್ದಾಗ ಫೋಟೋ ಹೊಡೆಸ್ಕೊಂಡಿರ್ತಾರಲ್ಲ ತಾಯಿಯವ್ರ ಜೊತೆ, ಅದೇ ಫೋಟೋವನ್ನು ನೋಡ್ತಾ ಮಾತಾಡ್ತಾ ಇರ್ತಾರೆ ಅಮ್ಮನ ಜೊತೆ. ಅಷ್ಟೊತ್ತಿಗೆ ವೀರ ಬರ್ತಾನೆ. ಫೋಟೋವನ್ನು ಮುಚ್ಚಿಟ್ಕೊಂಡು ಬಿಡ್ತಾನೆ ವಿಕ್ರಮ್. ಏ ಏನೋ ಅದು ಕೈಯಲ್ಲಿ? ಏನೂ ಇಲ್ಲ ಅಂತಾನೆ. ಏನೋ ಅದು ಹೇಳು ಅಂತ ಹೇಳಿದಾಗ, ಹಾಂ ಅಮ್ಮನ ಫೋಟೋ ಏನೋ ಮಾಡ್ತೀಯ ನೀನು ಅಂತ ಹೇಳ್ತಾನೆ ವಿಕ್ರಮ್. ನೋಡು ಅಮ್ಮನ ಫೋಟೋ ಇದು. ಏಯ್ ನಿನಗೆ ಅವತ್ತೇ ಹೇಳಿದ್ನಲ್ಲ ಅದನ್ನೆಲ್ಲ ಸುಟ್ಟಾಕು ಅಂತ. ಇಲ್ಲ ನಾ ಸುಟ್ಟಾಕಲ್ಲ. ಏಯ್ ಕೊಡು ಇಲ್ಲಿ, ನಾನು ಸುಟ್ಟಾಕ್ತೀನಿ ಅಂತ ಹೇಳ್ತಾನೆ. ಎಷ್ಟು ಫೋಟೋ ಅಂತ ಸುಟ್ಟಾಕ್ತೀಯ? ಅಮ್ಮ ಇಲ್ಲಿ ಎದೆಲ್ಲಿದ್ದಾಳೆ, ಎದೆಲ್ಲಿ ಎಷ್ಟಂತ ಸುಟ್ಟಾಕ್ತೀಯ ಅಂತ ಹೇಳ್ತಾರೆ ವಿಕ್ರಮ್ ಅವರು. ನೀನು ಹೆಣ್ಣಿನ ಜೊತೆ ಭಾಳ ಸಹವಾಸ ಮಾಡ್ತಾ ಇದೀಯ ಅಂತ ವೀರ ಹೇಳ್ತಾರೆ. ಯಾರ ಬಗ್ಗೆ ಹೇಳ್ತಾ ಇದೀಯಾ ಅಂತ ನನಗೆ ಉಪದೇಶ ಮಾಡೋಕ್ಕೆ ಬರ್ತಾ ಇದೀಯಾ ನೀನು? ನನಗೆ ಉಪದೇಶ ಮಾಡೋದಿದ್ರೆ ನೀ ಇರಬೇಡ, ಹೊರಟೋಗಿ ಇಲ್ಲಿಂದ ಅಂತ ವೀರನಿಗೆ ವಿಕ್ರಮ್ ಅವರು ಹೇಳ್ತಾರೆ. ಅವನು ಹೋದ ತಕ್ಷಣ ಅವ್ರ ತಮ್ಮಂದರು ಬರ್ತಾರೆ. ಏನಂತಣ ಅಂತ ತಮ್ಮಂದರು ಕೇಳ್ತಾರೆ. ಏನೂ ಇಲ್ಲ ಕಣೋ ಅಂತ ಹೇಳ್ತಾನೆ ವಿಕ್ರಮ್. ತಾಯಿ ಫೋಟೋವನ್ನು ನೋಡ್ತಾ ಇರ್ತಾನೆ. ತಾಯಿ ಫೋಟೋ ನೋಡ್ತಾ ವೇದ ಮತ್ತು ತಾಯಿನೂ ಇಬ್ಬರು ಒಂದೇ ನನಗೆ ಅಂತ ಹೇಳ್ತಾರೆ ವಿಕ್ರಮ್ ಅವರು. ದಾಮೋದರ ಮತ್ತು ವಿಕ್ರಮ್ ಮತ್ತು ವೀರ ಮೂರು ಜನ ಬರ್ತಾರೆ ಅಂಗಡಿಗೆ, ಜ್ಯುವೆಲರಿ ಶಾಪಿಗೆ ಬಂದು ಹಣ ವಸೂಲಿಗೆ ಅಂತ ಬಂದಿರ್ತಾರೆ. ಏಯ್ ಎಷ್ಟು ದಿನ ಆಯಿತು ಕೊಡ್ತೆ ಕೊಡ್ತೆ ಅಂತಲೇ ಹೇಳ್ತಾ ಇದ್ಯಾ, 25 ಲಕ್ಷ ರೂಪಾಯಿ ಈಗಲೇ ಬೇಕು ಅಂತ ದಾಮೋದರ್ ಅವರು ಹೇಳ್ತಾರೆ. ಈಗಲೇ ಬೇಕು ಅಂದರೆ ಹೇಗೆ ಕೊಡಲಿ ಅಣ್ಣ, ಒಂದಿನ ಟೈಮ್ ಕೊಡಿ ಅಂತ ಹೇಳ್ತಾರೆ ವಿಕ್ರಮ್ ಅವರು. ಅಣ್ಣ ಒಂದಿನ ಅಂತಲ್ಲ, ಇರಲಿ ಬಿಡು, ಬನ್ನಿ ಹೋಗುವ, ಒಂದಿನ ಬಿಟ್ಟು ಬರೋಣ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಇಲ್ಲಿ ಉಮಾ ಅವರು, ಅಯ್ಯೋ ರೀ ಏನಾಯ್ತು ರೀ, ಯಾಕೆ ಬೇಜಾರಲ್ಲಿದ್ದೀರಾ ಅಂತ ಕೇಳ್ತಾರೆ. ಅವಾಗ ಪ್ರಕಾಶ್ ಅವರು, ನಾನು ಒಡವೆ ಎಲ್ಲ ಇಟ್ಟಿದ್ನಲ್ಲ, ಅವನು ಗಿರುವಿ ಇಟ್ಟಿದ್ದನ್ನು ನಾಳೆನೇ ಬಿಡಿಸ್ಕೊಂಡು ಹೋಗು, ನನಗೆ ತುಂಬ ಅವಶ್ಯಕತೆ ಇದೆ ದುಡ್ಡಿಂದು ಅಂತ ಹೇಳಿದ್ದಾರೆ ಅಂತ ಪ್ರಕಾಶ್ ಅವರು ಹೇಳ್ತಾರೆ. ನಾನು ವೇದಾಗೆ ಹೇಳ ಅಂತ ಪ್ರಕಾಶ್ ಅವರು ಕೇಳ್ತಾರೆ. ಬೇಡ ಬೇಡ, ವೇದಾಗಿ ಮೊದಲೇ ಎಷ್ಟೊಂದು ಕಷ್ಟದಲ್ಲಿದ್ದಾಳೆ, ಈ ದೇವಕಿ ಬೇರೆ, ಆ ರೌಡಿ ವಿಕ್ರಮ್ ಬೇರೆ, ಇಷ್ಟೊಂದು ಕಷ್ಟದಲ್ಲಿರುವಾಗ ಮತ್ತೆ ಇದೊಂದು ಹೇಳೋದು ಬೇಡ ಬೇಡ ಅಂತ ಹೇಳ್ತಾರೆ. ವೇದ ಅವರು ಈ ಮಾತನ್ನೆಲ್ಲ ಕೇಳಿಸ್ಕೊಂಡಿರ್ತಾರೆ ಕಿಟಕಿಯಿಂದ. ವೇದ ಅವರು ಅವರಕ್ಕ ಸೌಂದರ್ಯ ಹತ್ರ ಬರ್ತಾರೆ. ಸೌಂದರ್ಯ ಬಾವಿ ಕಟ್ಟೆ ಮೇಲೆ ಕೂತ್ಕೊಂಡಿರ್ತಾರೆ. ಏನಾಯ್ತಮ್ಮ ಅಂತ ವೇದ ಅವರು ಕೇಳ್ತಾರೆ. ಪಾಪು ಏನು ಹೇಳ್ತಾ ಇದೆ ಅಂತ ಹೇಳ್ತಾರೆ. ಏನಿಲ್ಲಮ್ಮ, ನಿನ್ನ ಗುಣದಂಥವಳೇ ಬಂದರೆ ಸಾಕು ನನಗೆ ಅಂತ ಸೌಂದರ್ಯ ಅವರು ಹೇಳ್ತಾರೆ. ಹೇಳಿದ ನಂತರ ಯಾಕೆ ವೇದ ಡಲ್ ಆಗಿದ್ಯಾ ಅಂದಾಗ, ಏನೂ ಇಲ್ಲಮ್ಮ, ಅವರು ಗಿರ್ವಿ ಇಟ್ಟಿದ್ರಲ್ಲ ಅಮ್ಮ ನ ಒಡವೆಯನ್ನು, ಆ ಗಿರ್ವಿನ ನಾಳೆನೇ ದುಡ್ಡು ಕೊಟ್ಟು ಇಸ್ಕೊಂಡು ಹೋಗು ಅಂತ ಹೇಳಿದ್ದಾರೆ ಅಂತ ವೇದ ಅವರು ಹೇಳ್ತಾರೆ. ಮಾರನೇ ದಿನ ವೀರ ಬರ್ತಾನೆ ಜ್ಯುವೆಲರಿ ಶಾಪಿಗೆ. ವೀರ ಮತ್ತು ದಾಮೋದರ್ ಇಬ್ಬರೇ ಬಂದಿರ್ತಾರೆ. ಏಯ್ ದುಡ್ಡೆಲ್ಲಿ ಅಂತ ಕೇಳಿದಾಗ ದುಡ್ಡಿಲ್ಲ ಅಂತ ಹೇಳಿರ್ತಾರೆ. ಅಲ್ಲಿ ಗಿರ್ವಿ ಇಟ್ಟಿರೋ ಎಲ್ಲ ಬಂಗಾರವನ್ನು ಬ್ಯಾಗಲ್ಲಿ ಹಾಕ್ಕೊಂಡು ಹೊರಟು ಹೋಗ್ತಾರೆ. ವೇದ ಅವರು ಬರ್ತಾರೆ ದುಡ್ಡು ತೊಗೊಂಡು. ಅಣ್ಣ ಇದು ತೊಗೊಳ್ಳಿ, ನಾ ದುಡ್ಡು ತಗೊಂಡು ನಮ್ಮ ತಾಯಿ ಒಡವೆನ ಕೊಡಿ ಅಂತ ಹೇಳ್ತಾರೆ ವೇದ ಅವರು. ಹೇಳಿದಾಗ ಈಗ ತಾನೇ ಎಲ್ಲ ಬಂಗಾರನ್ನು ಚೀಲದಲ್ಲಿ ಹಾಕ್ಕೊಂಡು ಹೋದ್ರಮ್ಮ ಅವರು ಅಂತ ಹೇಳ್ತಾರೆ. ಎಲ್ಲಿ ಎಲ್ಲಿ ಅಂತ ಕೇಳಿದಾಗ ಅಲ್ಲಿ ಈಗ ಹೊರಗಡೆ ಇದ್ದಾರೆ ನೋಡಮ್ಮ, ಹೋಗಮ್ಮ ಅಂತ ಹೇಳಿ ಕಳಿಸ್ತಾರೆ. ಆವಾಗ ಬರ್ತಾರೆ ವೇದ ಹೊರಗಡೆ ಬಂದು, ಹಲೋ, ಇದು ನಾವು ಸೇಟು ಅಂಗಡಿಯಲ್ಲಿ ಇದ್ದು ಗಿರ್ವಿ ಇಟ್ಟಿದ್ನಲ್ಲ ಒಡವೆನ, ಅದನ್ನ ಬಿಡಿಸ್ಕೊಂಡು ಹೋಗಬೇಕು, ದುಡ್ಡು ತಂದಿದ್ದೀನಿ ಅಂತ ಹೇಳ್ತಾರೆ. ನಿಂದು ಸೇಟುದು, ನಮ್ಮನ್ನು ಯಾಕೆ ನೀನು ಇಂಟರ್ಫಿಯರ್ ಮಾಡ್ತಾ ಇದೆಯಾ ಅಂತ ವೀರ ಹೇಳ್ತಾನೆ. ಯಾಕಂದರೆ ನಮ್ಮ ಅಮ್ಮನ ಒಡವೆ ನಿಮ್ಮ ಹತ್ರ ಇದೆ, ಆ ಒಡವೆಯಿಂದ ನಮ್ಮ ತಾಯಿಗೆ ಎಮೋಷ್ನಲ್ ಇದ್ದಾರೆ ಅಂತ ಹೇಳ್ತಾರೆ. ಏಯ್ ಏನೂ ಇಲ್ಲ ಹೊರಟೋಗು ಅಂತ ದೂಕೆ ಬಿಡ್ತಾರೆ ವೀರ ಅವರು ವೇದನ. ಅವಾಗ ವಿಕ್ರಮ್ ಅವರು ಒಂದೇ ಸರಿ ಸಡನ್ನಾಗಿ ಬ್ರೇಕ್ ಆಗ್ತಾರೆ. ಏನಾಯ್ತಣ್ಣ ಅಂತ ಕೇಳ್ತಾರೆ ತಮ್ಮಂದರು. ಕೇಳಿದಾಗ ವಿಕ್ರಮ್ ಅವರು ಹೇಳ್ತಾರೆ, ವೇದ ಅವರು ಯಾವುದೋ ಒಂದು ಕಷ್ಟದಲ್ಲಿದ್ದಾರೆ, ಏನೋ ಆಗಿದೆ ವೇದನಿಗೆ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಅಯ್ಯೋ ಅಣ್ಣ, ಏನು ಹೇಳ್ತಾ ಇದ್ದೀಯ ಅಣ್ಣ ನೀನು, ಹಳೇ ಫಿಲ್ಮ್ ಥರ ದೇವ್ರಿಗೆ ಬೇಡ್ಕೋ, ಏನೂ ಆಗಲ್ಲ ಅಂತ ಹೇಳ್ತಾರೆ. ಏಯ್ ನೀವಿಬ್ಬರು ಕಣ್ಮುಚ್ಕೊಳ್ಳಿ, ನನಗೆ ನಾಚಿಕೆ ಆಗುತ್ತೆ ಅಂತ ಹೇಳ್ತಾರೆ. ಆವಾಗ ತಮ್ಮಂದ್ರಿಬ್ಬರು ಕಣ್ಮುಚ್ಕೊಂಡಾಗ ವಿಕ್ರಮ್ ಅವರು ದೇವರಿಗೆ ಬೇಡ್ಕೊಳ್ತಾರೆ. ಅಣ್ಣ ಮುಗೀತಣ್ಣ ಅಂತ ಹೇಳಿದಾಗ ಹಾಂ ಮುಗೀತು ಅಂತ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗೀತೆ. ನಾಳಿನ ಸಂಚಿಕೆಯಲ್ಲಿ ವಿಕ್ರಮ್ ಅವರು ಹ್ಯಾಪಿ ನ್ಯೂ ಇಯರಿಗೆ ಕೇಕನ್ನು ತೆಗೆದುಕೊಂಡು ಬರ್ತಾರೆ. ಎಷ್ಟು ಸಾರಿ ಹೇಳಿದ್ದೀನಿ ಶೂ ಹಾಕೊಂಡು ಒಳಗಡೆ ಬರಬೇಡ ಅಂತ ಹೇಳಿದ್ದೀನಿ ನಾನು ಅಂತ ವೇದ ಅವರು ವಿಕ್ರಮ್ಗೆ ಹೇಳ್ತಾರೆ. ಆಯ್ತಮ್ಮ ಆಯಿತು ಅಂತ ನೀ ಹ್ಯಾಪಿ ನ್ಯೂ ಇಯರ್ ಅಂತ ಒಂದು ಕೇಕನ್ನು ಕಟ್ ಮಾಡಿಸ್ತಾ ಇರ್ತಾರೆ. ಕಟ್ ಮಾಡಿಸಿ ಆ ಢಬ್ ಅಂತ ಒಂದು ಬಲೂನನ್ನು ಹೊಡಿತಾರೆ. ಹೊಡೆದಾಗ ಅದೆಲ್ಲ ಪರಪರೆಯಾಗಿ ಬೀಳುತ್ತೆ ತಲೆ ಮೇಲೆ. ವೇದ ಅವರು ಕೇಕ್ ಕಟ್ ಮಾಡಿ ಅವ್ರ ಫ್ರೆಂಡ್ಗೆ ಮತ್ತು ವಿಕ್ರಮ್ಗೆ ಇಬ್ಬರಿಗೂ ತಿನ್ನಿಸ್ತಾರೆ. ವಿಕ್ರಮ್ ಕೂಡ ವೇದಾಗೆ ತಿನ್ನಿಸ್ತಾರೆ. ಇದು ನಾಳೆಯ ಸಂಚಿಕೆಯಲ್ಲಿ.